जो बाहर। Bye.
Hi guys, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ subscribe ಮಾಡ್ಕೊಂಡಿಲ್ವೋ, ಪ್ಲೀಸ್ subscribe ಮಾಡ್ಕೊಳ್ಳಿ. ಆ್ಯಂಡ್ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಆ್ಯಂಡ್ I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈಗ ನಾವೆಲ್ಲರೂ ಪೂರ ಫ್ಯಾಮಿಲಿ ಈಗ ಒಂದು ಸತಿ ಮನೆ ವಿಸಿಟ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಫೈನಲಿ ಮನೆ ಫೈನಲ್ ಆಯಿತು. ಸೊ ಇದೇ ನೋಡಿ ಏರಿಯಾ. ಸೊ ಇದು ಬಂದು ಮನೆ. ಸೊ ಟೂ ಅಪ್ ಟಿಯರ್ ಇದೆ, ನಾವು ಸೆಕೆಂಡ್ ಅಪ್ ಟಿಯರಲ್ಲೇ ಇರೋದು. ಸೊ ನನಗೆ ಲೈಕ್ ಡಿಸೆಂಟ್ ಆಗಿರೋ ಏರಿಯಾ ಆ್ಯಂಡ್ ಪೀಸ್ಫುಲ್ ಆಗಿರೋ ಏರಿಯಾ ಬೇಕಾಗಿತ್ತು, because ಮಕ್ಕಳು ಈಗ ನೋಡಿ ಕಲಿಯೋದು ತುಂಬ ಅಂದರೆ ತುಂಬ ಇರುತ್ತೆ. ಸೊ ಸ್ವಲ್ಪ ಅಕ್ಕದ ಪಕ್ಕದ ಮನೆಯವರಾಗಿರ್ಬೋದು, ಸರೌಂಡಿಂಗ್ ಲೈಕ್ ಡಿಸೆಂಟಾಗಿ ಇದ್ದರೆ, ಲೈಕ್ ಆ ಒಂದು ಇದರಿಂದ ನಾವು ನೋಡ್ತಾ ಇದ್ವಿ. ಸೊ ಫೈನಲಿ ಅಂತಹ ಒಂದು ಮನೆ ಮತ್ತು ಏರಿಯಾನೇ ನಮಗೆ ಸಿಕ್ತು. ಫೈನಲಿ ಈಗ ನೋಡಿ, ಮುಂದ್ಗಡೆಯೂ ಕೂಡ ನಮಗೆ ಸ್ಪೇಸ್ ಚೆನ್ನಾಗಿ ಸಿಕ್ಕಿದೆ. ಲೈಕ್ ಏನು ಸ್ಲಿಪ್ಪರ್ ಬಾಕ್ಸ್ ಏನಿದೆ ಅದನ್ನು ನಾವು ಇಟ್ಕೊಬೋದು, ಕಬೋರ್ಡ್. ಆ್ಯಂಡ್ ಹಾಲ್ ಎಂಟ್ರೆನ್ಸ್ ಬಂದರೆ ಹಾಲು ತುಂಬ ಸ್ಪೇಸ್ ಆಗಿದೆ ಹಾಲ್ ಕೂಡ. ಆ್ಯಂಡ್ ಈ ಕಡೆ ಬಂದರೆ ನಮಗೆ ದೇವ್ರ ಕಬೋರ್ಡ್ ಥರ ಸಿಸ್ಟಮ್ ಮಾಡಿಕೊಟ್ಟಿದ್ದಾರೆ. ದೇವ್ರ ಮನೆಯೂ ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಕಡೆ ರೈಟ್ ಸೈಡ್ ಬಂದರೆ ಒಂದು ವಾಶ್ರೂಮ್. ಇದು ಒಂದು ವಾಶ್ ಬೇಷನ್ ತುಂಬ ಚೆನ್ನಾಗಿದೆ. ಇದು ಲೈಕ್ ಮಿರರ್, ಆ ಒಂದು ಇಂಟೀರಿಯರ್ ಚೆನ್ನಾಗಿ ಇಷ್ಟ ಆಯಿತು ನನಗೆ. ಈ ಕಡೆ ಬಂದರೆ ಒಂದು ರೂಮು. ಸೊ ಇದು ಲೈಕ್ ಜಾಸ್ತಿ ಚಿಕ್ಕದು ಇಲ್ಲ, ಮೀಡಿಯಮ್ ಆಗಿದೆ ರೂಮು. ಕಬೋರ್ಡ್ ಸಿಸ್ಟಮ್, ನಾನಂತೂ ಲೈಕ್ ಮನೆ ನಾವು ಕಬೋರ್ಡ್ ಸಿಸ್ಟಮ್ ಇರೋ ಮನೆಯೇ ನಮಗೆ ಬೇಕಾಗಿತ್ತು. ಫೈನಲಿ ಅಂತಹ ಒಂದು ಮನೆಯೇ ಸಿಕ್ತು. Because like ನಮ್ಮ ಗಾಡ್ರೇಜ್ ಬೀರಾಗಿರ್ಬೋದು ಎಲ್ಲ ಊರಲ್ಲಿದೆ. ಸೊ ನಾವು ಹೈದ್ರಾಬಾದಲ್ಲೆಲ್ಲ ಕಬೋರ್ಡ್ ಸಿಸ್ಟಮ್ ಮನೆಯೇ ಯೂಸ್ ಮಾಡಿ ಆಯಿತು. ಸೊ ಅದಕ್ಕೆ ನಮಗೆ ಕಬೋರ್ಡ್ ಸಿಸ್ಟಮ್ ಮನೆಯೇ ಬೇಕು ಅಂತ, ಲೈಕ್ ಊರಲ್ಲೂ ಅಷ್ಟೇ ಕಬೋರ್ಡ್ ಸಿಸ್ಟಮ್ ಇದೆ. ಜಾಸ್ತಿ ಈಗ ಗಾಡ್ರೇಜ್ ಬೀರು ಯಾರೂ ಯೂಸ್ ಮಾಡಲ್ಲ ಅಲ್ವಾ? ಸೊ ಕಿಚನ್ ಅಂತೂ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಲೈಕ್ ಸ್ಪೇಸ್ ಇದೆ, ನಾನು ಅಲ್ಲೇ ಡೈನಿಂಗ್ ಟೇಬಲ್ ಕೂಡ ಯೂಸ್ ಮಾಡ್ಕೊಬೋದು. ಇನ್ನೊಂದು ರೂಮ್ ಬಂದು ನಮ್ಮ ರೂಮು. ಸೊ ಇಲ್ಲೇ ಅಟ್ಯಾಚ್ ಬಾತ್ರೂಮು, ಸೊ ವಾಶ್ರೂಮ್ ಇದೆ. ಆ್ಯಂಡ್ ಈ ಕಡೆ ಲೈಕ್ ಕಬೋರ್ಡ್ ಮತ್ತು ಈ ರೂಮಿಗೆ ಅಟ್ಯಾಚ್ ಬಾಲ್ಕನಿ ಒಂದಿದೆ. ಸೊ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಈ ರೂಮು ಕೂಡ ಸ್ಪೇಸ್ ಆಗಿದೆ.
ಚೆನ್ನಾಗಿತ್ತು. Finally ಮನೆಯೆಲ್ಲ ನೋಡ್ಕೊಂಬಂದ್ವಿ, ಎಲ್ಲರಿಗೂ ಇಷ್ಟ ಆಯಿತು ಮನೆ. ಇನ್ನೇನು ನಾಳೆ ಸ್ವಲ್ಪ ಹಾಲು ಉಗ್ಸಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬಬ್ಲು ಅಂತೂ ಫುಲ್ ಇಷ್ಟಪಟ್ಟು ಫುಲ್ ಓಡಾಡ್ತಿದ್ದಾನೆ. ಮನೆ ಮುಂದೆ ವಾಕಿಂಗ್ ಆಗಿರ್ಬೋದು, ಸರೌಂಡಿಂಗ್ ಫೋರ್ ಏನೋ ಪಾರ್ಕ್ ಇದೆ. ಏರಿಯಾ ತುಂಬ ಸೈಲೆಂಟ್ ಆಗಿದೆ, ಪೀಸ್ಫುಲ್ ಆಗಿದೆ. ನೋಡ್ತಾ ಇದ್ದಾರಲ್ಲ, ಬಬ್ಲು ಒಂದು ಕಡೆ ನಿಲ್ತಾ ಇರಲಿಲ್ಲ. ಸೊ ಅಲ್ಲಿ ಒಂದು ನಾಯಿ ಇತ್ತು, ಅದ್ರ ಜೊತೆ ಹೋಗೋಕ್ಕೆ ಟ್ರೈ ಮಾಡ್ತಾ ಇದ್ನು. ಸೊ ಓಕೆ, ಈ ಒಂದು ವಿಡಿಯೋ ಇಷ್ಟ ಆಗಿದ್ರಲ್ಲಿ ಪ್ಲೀಸ್ ಲೈಕ್ ಮತ್ತು subscribe ಮಾಡ್ಕೊಳ್ಳಿ. ಆ್ಯಂಡ್ ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋಲಿ ಸಿಗೋಣ.